ಇಂಗ್ಲೀಷ್ನೊಳಗೆ ಭಾಳ ಚಂದ ಒಂದು ಮಾತಿತ್ತು, we should not speak, we should ever speak, we should not speak ever, but our success should speak ಅಂತ ಹೇಳ್ತಾರೆ. ನಾವು ಮಾತಾಡಬಾರ್ದು, ನಮ್ಮ ಸಾಧನೆ ಏನೈತಲ್ಲ ಇಡೀ ಜಗತ್ತೇ ಕೊಂಡಾಡುವ ಹಾಗೆ ಮಾತನಾಡಬೇಕು. ಒಂದು ಸತ್ಯ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಕಟ್ಟು, ಅದು ಈ ವೇದಿಕೆ ಮ್ಯಾಗ ಭಾಳ ಸತ್ಯ ಅನಿಸ್ತದೆ. ಗುಂಡ್ಲಗೇರಿ ಅಂತ ಒಂದು ಊರು ಬರ್ತೈತೆ ಗೊತ್ತನ್ರ? ಹುಣಸ್ಗಿಂದ ನೀವು ಎಡಕ್ಕೆ ತೊಗೊಂಡ್ರಿ ಅಂದ್ರೆ ಗುಂಡ್ಲಗೇರಿ ಅಂತ ಊರು ಬರ್ತದೆ. ಕಾವಿಯ ಸ್ವಾಮಿ ಹಾಕೊಂಡು ಅವ್ನ ತಾಕತ್ತು ಹೆಂಗಿತ್ತು, ವಿರಕ್ತಜ್ಜರ ತಾಕತ್ತು ಹೆಂಗಿತ್ತು ಅಂದ್ರೆ 2008ರೊಳಗೆ ಆ ಗುಂಡಲಗೇರಿ ಗ್ರಾಮಕ್ಕೆ ಅಜ್ಜರ್ ಹೋಗ್ತಾರೆ. ನೀವು ನಂಬುದಿಲ್ಲ ಇದನ್ನ, ಈ ದೃಷ್ಟಾಂತ ನೀವು ನಂಬುದಿಲ್ಲ. 2008ಕ್ಕೆ ಗುಂಡ್ಲಗೇರಿ ಗ್ರಾಮಕ್ಕೆ ಅಜ್ಜರ್ ಹೋಗ್ತಾರ. ಊರು ತುಂಬ ಎಲ್ಲ ಬರೀ ರಾಡಿ ಇರ್ತೈತಿ. ಹಳ್ಳಿ ಅಂತಂದ ಮ್ಯಾಗ ರಾಡಿ ಇರ್ತದ, ಚರಂಡಿ ಇರ್ತದ. ಅದನ್ನ ನೋಡಿದ್ರಂತ ಕಾಲು ಅಜ್ಜರಿಗೆ ಏನೋ ಅನಿಸ್ತಾವ. ಊರಿನ ಮಂದಿ ಕರೆದು ಹೇಳ್ತಾರೆ, ಎಲ್ಲಿ ತಕ ನೀವು CC road ಮಾಡಿಸೋದಿಲ್ಲ ಅಲ್ಲಿ ತಕ ನಾ ಊರಿಗೆ ಬರೋದಿಲ್ಲ ಅಂತ ಹೇಳಿ ಒಂದ ಮಾತು ಹೇಳಿ ಬರ್ತಾರ. ಮುಂದೆ 2 ತಿಂಗಳದಾಗ ಗುಂಡ್ಲಿಗೇರವ್ರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಗೂಡಿ ಇಡೀ ಊರನ್ನೇ CC road ಮಾಡ್ತಾರಂದ್ರೆ ವಿರಕ್ತ ಜನ ತಾಕತ್ತೆ ಅಂತದಿತ್ತು ಒಂದು ಕ್ಷಣ ಯೋಚನೆ ಮಾಡಿ. ರಾಜಕಾರಣಿ ಮಾಡೋದು ದೊಡ್ಡದಲ್ಲ ಅಣ್ಣ, ದೊಡ್ಡ ನಾಯಕ ಮಾಡೋದು ದೊಡ್ಡದಲ್ಲ, ಜಾತೀಯತೆಗೆ ಮಾತಾಡೋದು ದೊಡ್ಡದಲ್ಲ. ಒಬ್ಬ ಕಾವಿದಾರಿ ಇಡೀ ಊರ್ ಅಭಿವೃದ್ಧಿ ಮಾಡ್ತಾನಂತಂದ್ರ ಇದೇ ವಿರಕ್ತಜ್ಜರ ಶ್ರೇಷ್ಠ ಶಕ್ತಿಯಾಗಿತ್ತು ಅಂದ್ರೆ ತಪ್ಪಾಗೋದಿಲ್ಲ. ಇಡೀ ಊರ ಅಭಿವೃದ್ಧಿ ಮಾಡ್ಯಾರ. ಹೆಂಗೆ ಅಭಿವೃದ್ಧಿ ಮಾಡ್ಯಾರ ನೀವೆಲ್ಲ ಅಂತಿರ್ಬೋದು, ನೀವು ಕಣ್ಣು ಐತ್ರಿ, ಆಕ್ಟಿವ್ ಅದಿರಿ, ಓಡಾಡ್ತೀರಿ, ಸ್ವಚ್ಛ ಮಾಡ್ಕೊಂತ ಹೋಗ್ತೀರಿ ಅಂತ. ದಿವ್ಯ ದೃಷ್ಟಿಯವ್ರದ್ದು ಹೆಂಗಿತ್ತು ನೋಡ್ರಿ, ಬರೇ ಹೋಗೋದಕ್ಕೆ ಗುಂಡ್ಲಿಗೆರೆಗೆ ಹೋಗೋದಕ್ಕೆ ಸಾಕು, ಪೂರಾ ಹೊಲಸಿದ್ದಿದ್ದು ಊರನ್ನ. ಅವ್ರ ಉದ್ದೇಶ ಏನಿತ್ತು ಗೊತ್ತನ್ರಿ? ಉದ್ದೇಶ ಏನಿತ್ತು ಅಂದ್ರೆ ವಿರಕ್ತಜ್ಜರು ಹೇಳಿರೋ ಉದ್ದೇಶ ನಾ ಬಂದ್ರೆ ಸ್ವಚ್ಛ ಇರ್ಬೇಕಂತಲ್ಲ, ನನ್ನ ಕಾರಣದಿಂದಾಗಿ ಇಡೀ ಊರ ಅಭಿವೃದ್ಧಿ ಆದ್ರೆ ಸಾಕು ಅನ್ನುವಂಥ ದೂರದೃಷ್ಟಿ ಹೊಂದಿರುವಂಥ ವಿರಕ್ತ ಮಹಾಸ್ವಾಮಿಗಳು ಕೊಡೋಣ ಅಂತ ಹೇಳ್ತಾ, ಮತ್ತೆ ನಿಮ್ಮ ಮಕ್ಕಳ ಜ್ವಾಕ್ಯ ಅವು ಎಲ್ಲರೂ ಓಡಾಕತ್ತಂದ್ರೆ ಜಕೋರ ಅವಕ್ ಮಗ್ಳು ಇಟ್ಕೋರಿ ಖರೆ, ಎಲ್ಲೂ ಬಿಡಬೇಡ್ರ ಅವನು. ನಿನ್ನೆ ನೀವೆಲ್ಲ ಊಟ ಮಾಡಿ ಹೋಗ್ಬಿಟ್ರಿ, ಅವು 12ಕ್ಕೆ ಹೋಗಿ ಮಠಕ್ಕೆ ನಾವು ಒಂದು ಕೂಸು ಕಳ್ಕೊಂಡಿದ್ದಿಲ್ಲಿ. ಒಟ್ಟರು ಚಿಂತ್ಯಾಗ ನಾವು ಪಾಪ ನಮ್ಮ ಟೀಮು ಹುಡುಗರೆಲ್ಲ ಹುಡುಕ್ಯಾಡ್ದ ಹುಡುಕ್ಯಾಡ ಜಗತ್ತು ಹುಡುಕ್ಯಾಡಿ ಲಾಸ್ಟಿಗೆ ಎಲ್ಲೂ ಇಲ್ಲ. ಅವ್ರ ಅಪ್ಪ ಅವ್ವ ಎಲ್ಲ ಇಲ್ಲೇ ಅದಾರ. ಅದು ಹುಡುಗಿ ಸಾಣದ್ ಹೋಗಿ ಮನೆ ಮಕ್ಕೊಂಡ್ಬಿಟ್ಟಿದ್ದು ಆರಾಮ್ಸೆ. ಹಿಂಗೆ ಅಕ್ಕವ್ ಯಾವ. ಅದಕ್ಕೆ ಹೇಳ್ತೀನಿ, ದಯವಿಟ್ಟು ಚಿಂತೆ ಹಚ್ಚಬೇಡ್ರಿ ನಮಗೆ. ನಿಮ್ಮ ನಿಮ್ಮ ಮಕ್ಳು ಎಲ್ಲಿ ಇರ್ತಾವಲ್ಲ ಕರ್ಕೊಂಡ್ ಬಗ್ಲಾಗ ಕುಂದ್ರಸ್ರ ಅವಕ್ಕೆ. ಚೈ ಚೈ ಬಿಡ್ರಿ ಮಕ್ಕೋತಾವ ಅಲ್ಲೇ ನಡಿತೈತಿ, ನೀವು ಮಕ್ಕೊಂಡಿರಿ ಅಂತೀನಿ ಮತ್ತೆ ನಾನು. ಅದು ಕಾಳಜಿ ಇರಲಿ. ಒಂದು ಕತೆ ಹೇಳ್ರೆ, ಹೇಳಂದ್ರೆ ಹೇಳ್ತೀನಿ ರೀ. ಒಂದು ಗುಡಿ ಇತ್ತವ. ಗುಡ್ಯಾಗ ದಿವಸ ಸಂಜೆ 5 ಆಯಿತು ಅಂದ್ರೆ ಪಾಪ ಪೂಜಾರಿ ಪೂಜೆ ಮಾಡ್ತಿತ್ತದ. ದಿವಸ 5 ಹಾಕೊಳ್ಳಿನೇ ಪೂಜೆ ಮಾಡೋದು ಬರೋದು ಮಾಡ್ತಿತ್ತು. ಒಂದು ದಿನ ಸಂಜೆ 5ಕ್ಕೆ ಒಂದು ಹಂದಿಗಳ ಗುಂಪು ಬಂದು ಗುಡ್ಯಾಗ ಮಕ್ಕೊಂತು.
ಆಶ್ಚರ್ಯ ಆಯ್ತು ಪೂಜಾರಿಗೆ. ಪೂಜಾರಿ ಹಂದಿಗಳಿಗೆ ಕೇಳಿದ, ಅಲ್ಲ, ನಿನಗ ಆದಂತಹ ದೇವರು ಒಂದು ಸ್ಥಾನವನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾನೆ, ನಿಮ್ಗೆ ಗಟ್ರಗಳಂತ ಅದಾವು, ತಿಪ್ಪಿಗಳಂತ ಅದಾವು, ಇವಕ್ಕೆಲ್ಲ ಹೋಗಿ ಮಲ್ಕೊಳ್ರಲ್ಲ, ನಿಮ್ಗೆ ಯಾರು ಬೇಡ ಅಂದಾರ? ಇದು ಅಜ್ಜನ ಸ್ಥಾನ ಅದ, ಒಂದು ಭಾವೈಕ್ಯತೆಯ ಏನೋ ಭಕ್ತರು ಬಂದು ಪಾಪ ಇಲ್ಲೆಲ್ಲ ಒಂದು ಮನಸ್ಸು ಶುದ್ಧಿ ಇಟ್ಕೊಂಡು ನನಗೆ ಚಲೋ ಆಗ್ತೈತಿ ಅಂತ ಬರ್ತಾರ, ನಿಮ್ಮನ್ನು ನೋಡಿದ್ರೆ ಮನಸ್ಸು ಹೇಸಿಗೆ ಮಾಡ್ಕೋತಾರ, ಮಲ್ಕೋಬ್ಯಾಡ್ರಿ ಅಂತ ಪಾಪ ಹಂದಿಗಳಿಗೆ ಪೂಜಾರಿ ಬೇಡ್ಕೊಂಡ. ಹಂದಿಗಳು ಭಾಳ ಚಂದ ಉತ್ತರ ಕೊಟ್ಟು, ಪೂಜಾರಪ್ಪ ನಾ ಒಪ್ಕೊಂತೀನೋ, ನನಗಾಗಿ ದೇವರು ತಿಪ್ಪಿ ಮಾಡ್ಯಾನ ನಾ ಒಪ್ಕೊಂತೀನಿ, ನನಗಾಗಿ ದೇವರು ಚರಂಡಿಗಳನ್ನ ಮಾಡ್ಯಾನ ನಾ ಒಪ್ಕೊಂತೀನಿ, ನಾ ಒಟ್ಟ ಇಲ್ಲ ಅಂದಿಲ್ಲವು. ದೇವ್ರು ನಮ್ಗೆ ಹಂಗೆ ಮಾಡ್ಯಾನಂತೂ ನಮ್ಗೆ ದುಃಖ ಇಲ್ಲ. ಸಂಜೆ 6 ಆಯ್ತು ಅಂತಂದ್ರೆ ನಾವು ನಮ್ಮ ಪಾಡಿ ನಾವು ಮನೆಗೆ ಹೊಕ್ಕಿವೋ, ತಿಪ್ಪ್ಯಾಗ ಹೊಕ್ಕಿವಿ, ಗಟ್ರನ್ಯಾಗ ಹೊಕ್ಕಿವಿ, ಮಕ್ಕೋತೀವಿ, ಇಲ್ಲ ಅನ್ನೋದಿಲ್ಲ. ಎಂತಹ ತಲಿ ನಮ್ಗೆ ಕೆಡಾಕತ್ತೈತಿ ಅಂತಂದ್ರ ಸಂಜೆ 6 ಆತಂದ್ರ ಹುಚ್ಚಿಪ್ಯಾಲಿಗಳು ನೀವು ಬಂದಲ್ಲ ಮಲ್ಕೊಳಕತ್ತೀರಿ, ಅದಕ್ಕೆ ನಾ ಗುಡ್ಯಾಗ ಬಂದಿನ ಒಂದು ಹಂದಿಗಳು. ಸಂಜೆ 6 ಆದ್ರೆ ಸಾಕು, ಕಾಲ್ ಮ್ಯಾಗ ಮಾಡಿ ಕೆಳಗ್ ಮಾಡ್ಕೊಡಿ, ಯಾಕಡೆ ಬೇಕು ಆ ಕಡೆ ಬೀಳಾಕತ್ತೀವ್ರಿ, ಚರಂಡಾಗ ಬೀಳ್ತೀವಿ, ತಿಪ್ಪ್ಯಾಗ ಬೀಳಾಕತ್ತೀರಿ. ನೋಡಿ ನೋಡಿ ನಮಗೆ ಜಾಗ ಇಲ್ಲಾರ್ದಂಗ ಆಗ್ಯದ, ಅದಕ್ಕೆ ಬಂದು ದೇವ್ರ ಗುಡ್ಯಾಗ ಮಕ್ಕೊಳಕತ್ತೀವಿ ಅಂತ ಹಂದಿ ಈ ಮಾತನ್ನು ಹೇಳ್ತಂತ. ಏನು ಮಾಡ್ತೀರಿ, ನಮ್ಮ ಬಾಳೆ ಎಲ್ಲ ಬಂದಿರ್ಬೇಕು, ಯೋಚನೆ ಮಾಡ್ರಿ ನೀವು. ಇಷ್ಟು ಬಿಡಿಸಿ ನೋಡಾಕ ಬರೋದಿಲ್ಲ ಯಾವ ನಮಗೆ, ಯಾವ್ದು ಚಲೋ ಯಾವ್ದು ಕೆಟ್ಟ, ಯಾವ್ದು ಕುಡಿದ್ರೆ ನಾ ದೊಡ್ಡವಾಕಿನಿ, ಯಾವ್ದು ಕುಡಿದ್ರೆ ನಾ ಹೋಗಿ ಚರಂಡ್ಯಾಗ ಮಲ್ಕೋತೀನಿ ಅಂತ ಬಿಡಿಸಿ ನೋಡಾಕ ಬಂದಿಲ್ಲ. ಈ ಮೊದಲು ಮಾನವನಾಗೋ ಪ್ರವಚನ ನಿಮ್ಗೆ ಏನು ಕೊಡ್ತಾ ಐತಿ ಅಂದ್ರ ಬಿಡಿಸಿ ನೋಡ್ರಿ, ಬೈಫರ್ಕೇಟ್ the things, ಬಿಡಿಸಿ ನೋಡ್ರಿ ಯಾವ್ದು ಚಲೋ ಅದ ಯಾವ್ದು ಕೆಟ್ಟ ಅದ, ಯಾವ್ದು ತೊಗೊಂಡ್ರೆ ನಾ ದೊಡ್ಡವಾಕಿನಿ, ಯಾವ್ದು ಸುಳ್ಳು ಹೇಳಿದ್ರೆ ಸಣ್ಣವಾಕಿನೋ, ಸತ್ಯ ಹೇಳಿದ್ರೆ ದೊಡ್ಡವಾಕಿನೋ ಅಂತ ಬಿಡಿಸಿ ನೋಡ್ಬಿಟ್ರೆ ಸಾಕು, ಆ ಜ್ಞಾನ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.